ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡೋದು ಒಂದು ಸಣ್ಣ ಬೀಜದ ಬಗ್ಗೆ. ಆ ಬೀಜ ಇಷ್ಟು ಸಣ್ಣದಾದರೂ ಅದರ ಲಾಭಗಳು ದೊಡ್ಡದಾಗಿದೆ. ಆ ಬೀಜವೇ ಚಿಯಾ ಬೀಜ. ಸ್ನೇಹಿತರೆ, ನಾವೆಲ್ಲ ಆರೋಗ್ಯಕರ ಆಹಾರವನ್ನು ಹುಡುಕುತ್ತಾ ಇರುತ್ತೇವೆ. ಕೆಲವರು ತೂಕ ಇಳಿಸೋಕೆ, ಕೆಲವರು ಸಕ್ಕರೆ ನಿಯಂತ್ರಿಸೋಕೆ, ಇನ್ನು ಕೆಲವರು ಚರ್ಮ, ಕೂದಲು ಚೆನ್ನಾಗಿರೋಕೆ. ಆದರೆ ಇದಕ್ಕೆಲ್ಲ ಒಂದು ಚಿಕ್ಕ ಪರಿಹಾರವಿದೆ ಅಂತ ನಿಮಗೆ ಗೊತ್ತಾ? ಹೌದು, ಅದು ಚಿಯಾ ಬೀಜ. ಚಿಯಾ ಬೀಜಗಳು ಮೆಕ್ಸಿಕೋ ದೇಶದ ಮೂಲದವು. ಅಜ್ಟೆಕ್ ಎಂಬ ಪುರಾತನ ಜನಾಂಗ ಇವುಗಳನ್ನು ದಿನನಿತ್ಯ ಸೇವಿಸುತ್ತಿದ್ದರು. ಅವರಿಗೆ ಇದು ಶಕ್ತಿಯ ಮೂಲವಾಗಿತ್ತು. ಅದಕ್ಕೆ ಇಂದಿಗೂ ಚಿಯಾ ಬೀಜಗಳನ್ನು ಸೂಪರ್ ಫುಡ್ ಅಂತ ಕರೀತಾರೆ. ಒಂದೇ ಚಮಚ ಚಿಯಾ ಬೀಜದಲ್ಲಿ ಇರುವ ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಒಂದು ದಿನಕ್ಕೆ ಸಾಕು ಅಂತ ಹೇಳ್ತಾರೆ. ಈಗ ಚಿಯಾ ಬೀಜಗಳ ಲಾಭಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇವು ಹೃದಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೌದು, ಚಿಯಾ ಬೀಜಗಳಲ್ಲಿ ಒಮೆಗಾ-3 ಫ್ಯಾಟಿ ಆಮ್ಲಗಳು ಇರುತ್ತವೆ. ಇವು ನಮ್ಮ ಹೃದಯವನ್ನು ಬಲಪಡಿಸುತ್ತವೆ, ರಕ್ತದೊತ್ತಡ ನಿಯಂತ್ರಿಸುತ್ತವೆ. ಆದ್ದರಿಂದ ಹೃದಯ ರೋಗಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಇನ್ನು ಸಕ್ಕರೆ ಕಾಯಿಲೆ ಇರುವವರಿಗೆ ಸಕ್ಕರೆ ನಿಯಂತ್ರಣ ಮಾಡಲು ಇದು ತುಂಬಾ ಒಳ್ಳೆಯದು. ಹೌದು, ಡಯಾಬಿಟಿಸ್ ಇರುವವರಿಗೆ ಚಿಯಾ ಬೀಜ ತುಂಬ ಲಾಭ. ಏಕೆಂದರೆ ಇದರಲ್ಲಿ ಫೈಬರ್ ಹೆಚ್ಚು. ಅದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಧಾನವಾಗಿ ಹೆಚ್ಚಿಸುತ್ತದೆ, ತಕ್ಷಣ ಏರದಂತೆ ನೋಡಿಕೊಳ್ಳುತ್ತದೆ. ಇನ್ನು ಇದನ್ನು ತುಂಬ ಜನ ತೂಕ ಇಳಿಕೆಯಲ್ಲೂ ಕೂಡ ಬಳಸುತ್ತಾರೆ. ಹೌದು, ತೂಕ ಇಳಿಸೋಕೆ ಕಷ್ಟಪಡ್ತಿದ್ದೀರಾ? ಚಿಯಾ ಬೀಜ ನಿಮ್ಮ ಸ್ನೇಹಿತ. ನೀರಿನಲ್ಲಿ ನೆನೆಸಿದ ಚಿಯಾ ಬೀಜ ಹೊಟ್ಟೆಯಲ್ಲಿ ಜೆಲಿ ಮಾದರಿಯಾಗುತ್ತದೆ. ಇದರಿಂದ ಹೊಟ್ಟೆ ತುಂಬಿದ ಅನುಭವ ಬರುತ್ತದೆ, ಹಸಿವು ಕಡಿಮೆ ಆಗುತ್ತದೆ. ಹೀಗಾಗಿ ಅತಿಯಾಗಿ ತಿನ್ನೋದಿಲ್ಲ. ಇನ್ನು ಇದನ್ನು ಜೀರ್ಣಕ್ರಿಯೆ ಸುಧಾರಣೆಯಲ್ಲೂ ಕೂಡ ಬಳಸುತ್ತಾರೆ. ಹೌದು, ಚಿಯಾ ಬೀಜಗಳಲ್ಲಿ ಫೈಬರ್ ತುಂಬ ಹೆಚ್ಚು. ಜೀರ್ಣಕ್ರಿಯೆ ಸಮಸ್ಯೆ ಇರುವವರು ಇದನ್ನು ದಿನನಿತ್ಯ ಸೇವಿಸಿದರೆ ಜೀರ್ಣಕ್ರಿಯೆ ಸಮಸ್ಯೆ ಸರಿಯಾಗುತ್ತದೆ ಮತ್ತು ಅದರಿಂದ ಹೊರಬರಬಹುದು ಎಂದು ಹೇಳಲಾಗುತ್ತದೆ. ಇನ್ನು ಇದರಿಂದ ಎಲುಬು ಮತ್ತು ಹಲ್ಲಿನ ಬಲ ಕೂಡ ಹೆಚ್ಚುತ್ತದೆ. ಹೌದು, ಒಂದು ಚಮಚ ಚಿಯಾ ಬೀಜದಲ್ಲಿ ಕ್ಯಾಲ್ಶಿಯಂ ಹಾಲಿಗಿಂತಲೂ ಹೆಚ್ಚು ಇದೆ. ಮ್ಯಾಗ್ನೀಷಿಯಂ, ಫಾಸ್ಫರಸ್ ಕೂಡ ಇದೆ. ಇದು ಎಲುಬು ಮತ್ತು ಹಲ್ಲು ಬಲವಾಗಿ ಇರಲು ಸಹಾಯ ಮಾಡುತ್ತದೆ.
ಇದಲ್ಲದೆ ಈ ಬೀಜಗಳಿಂದ ನಮ್ಮ ಚರ್ಮ ಮತ್ತು ಕೂದಲಿಗೆ ಕೂಡ ಒಳ್ಳೆಯದು. ಹೌದು, ಆ್ಯಂಟಿ ಆಕ್ಸಿಡೆಂಟ್ ಇರುವುದರಿಂದ ಚರ್ಮ ಕಂಗೊಳಿಸುತ್ತದೆ, ವಯಸ್ಸಾದ ಗುರುತು ಕಡಿಮೆ ಕಾಣಿಸುತ್ತದೆ, ಕೂದಲು ಬಲವಾಗಿ ಬೆಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಇಲ್ಲಿಯವರೆಗೂ ಚಿಯಾ ಬೀಜಗಳ ಲಾಭಗಳನ್ನು ತಿಳಿದುಕೊಂಡೆವು. ಈಗ ಚಿಯಾ ಬೀಜಗಳನ್ನು ಹೇಗೆ ಸೇವಿಸಬೇಕು, ಹೇಗೆ ಸೇವಿಸಿದರೆ ನಮಗೆ ಲಾಭ ದೊರೆಯುತ್ತದೆ ಎಂದು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಚಿಯಾ ಬೀಜಗಳನ್ನು ಕಚ್ಚಾ ತಿನ್ನಬೇಡಿ, ನೀರಿನಲ್ಲಿ ನೆನೆಸಿ. ಅಂದರೆ ಒಂದು ಚಮಚ ಚಿಯಾ ಬೀಜಗಳನ್ನು ಒಂದು ಗ್ಲಾಸ್ ನೀರಿನಲ್ಲಿ 30 ನಿಮಿಷ ನೆನೆಸಿ ಬೆಳಗ್ಗೆ ಕುಡಿಯಿರಿ. ಅಥವಾ ಜ್ಯೂಸ್ ಜೊತೆಗೆ, ಅಂದರೆ ಹಣ್ಣು ಜ್ಯೂಸ್ ಅಥವಾ ಲೆಮನ್ ಜ್ಯೂಸ್ಗೆ ಸೇರಿಸಿದರೆ ಪಾನೀಯ ಇನ್ನೂ ಆರೋಗ್ಯಕರವಾಗುತ್ತದೆ. ಇನ್ನು ಮಜ್ಜಿಗೆ ಅಥವಾ ಹಾಲಿನ ಜೊತೆಗೂ ಸೇವಿಸಬಹುದು. ಮಜ್ಜಿಗೆಗೆ ಹಾಕಿ ಕುಡಿದರೆ ಬೇಸಿಗೆಗೆ ತಂಪು, ಹಾಲಿಗೆ ಹಾಕಿ ಕುಡಿದರೆ ಇನ್ನು ಶಕ್ತಿ ದೊರೆಯುತ್ತದೆ. ಸಲಾಡ್ ಮತ್ತು ಸ್ಮೂದಿಯಲ್ಲೂ ಕೂಡ ಬಳಸಬಹುದು. ಹಣ್ಣು ಅಥವಾ ತರಕಾರಿ ಸಲಾಡ್ ಮೇಲೆ ಚಿಯಾ ಬೀಜ ಸಿಂಪಡಿಸಿ ತಿನ್ನಬಹುದು. ಇನ್ನು ಕಷಾಯದಲ್ಲಿ ಕೂಡ ಹಾಕಿಕೊಂಡು ಕುಡಿಯಬಹುದು. ಕಷಾಯದಲ್ಲಿ ಹಾಕಿದರೆ ಅದು ಇನ್ನೂ ಪೌಷ್ಟಿಕವಾಗುತ್ತದೆ. ಇನ್ನು ಚಿಯಾ ಬೀಜಗಳು ಒಳ್ಳೆಯದೆಂದು ಹೆಚ್ಚು ತಿನ್ನಬಾರದು. ಒಂದು ದಿನಕ್ಕೆ ಹೆಚ್ಚು ಅಂದರೆ 2 ಚಮಚ ಮಾತ್ರ ಸೇವಿಸಬೇಕು. ಹೆಚ್ಚು ಸೇವಿಸಿದರೆ ಹೊಟ್ಟೆ ಉಬ್ಬುವುದು, ಅಜೀರ್ಣವಾಗುವುದು. ಗರ್ಭಿಣಿಯರು ಅಥವಾ ರಕ್ತದೊತ್ತಡ, ಸಕ್ಕರೆ ಔಷಧಿ ತಿನ್ನುವವರು ವೈದ್ಯರ ಸಲಹೆ ಪಡೆದು ಮಾತ್ರ ಸೇವಿಸಬೇಕು ಎಂದು ಹೇಳುತ್ತದೆ. ಸ್ನೇಹಿತರೆ, ಚಿಯಾ ಬೀಜಗಳು ಚಿಕ್ಕದಾದರೂ ಅದ್ಭುತ ಲಾಭಗಳನ್ನು ಕೊಡುತ್ತದೆ. ಆರೋಗ್ಯ ಕಾಪಾಡಿಕೊಳ್ಳೋಕ್ಕೆ, ಶಕ್ತಿ ಪಡೆಯೋಕೆ, ಚರ್ಮ ಕೂದಲು ಚೆನ್ನಾಗಿರೋಕೆ ದಿನನಿತ್ಯದ ಆಹಾರದಲ್ಲಿ ಚಿಯಾ ಬೀಜಗಳನ್ನು ಸೇರಿಸಿಕೊಳ್ಳಿ. ನೆನಪಿಡಿ, ಆರೋಗ್ಯವೇ ಮೊದಲ ಸಂಪತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.